ಏನದು? ಕೃಷ್ಣ ಬೇಕಾ? ಬೇಡವಾ? ಅದಲ್ಲ, ಅದು ಸಾಂಬಾರು ಮಾಡೋದು ಇಡಲಿ, ಅದು ಬೇಡ ಬೇಡ.
ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome to Siddu by YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ಇವತ್ತು ನಾನು ನಮ್ಮ ಮಾವನಿಗೆ ಮಾರ್ಕೆಟ್ಗೆ ಹೋಗೋಣ ಅಂತ ಕೇಳಿದೆ. ಸರಿ ಆಯಿತು ಅಂತ ಹೇಳಿದ್ರು. ಎಲ್ಲ ಐಟಮು ಒಂದೇ ಹತ್ರ ಸಿಗುತ್ತಂತೆ, ಅಲ್ಲೂ ಕರ್ಕೊಂಡು ಹೋಗ್ತೀನಿ ಅಂದರು. ಮಾಲ್ಗೆ ಕರ್ಕೊಂಡು ಹೋಗ್ತಾರಾ ಅಥವಾ ದೊಡ್ಡ ಅಂಗಡಿಗೆ ಕರ್ಕೊಂಡು ಹೋಗ್ತಾರಾ ನಂಗಂತೂ ಗೊತ್ತಿಲ್ಲ. ನಮ್ಮ ಮಾವ ಶರತ್, ನಮ್ಮ ತಮ್ಮ ಶರತನ್ನ ಕರ್ಕೊ ಬರೋಕೆ ಹೋಗಿದ್ದಾರೆ.
ಏನದು? ಏನು ಉತ್ತುತ್ತಿನ? ನಿನ್ಗೆ ಬೇಕಾ? ಬೇಡ ಬೇಡ, ತೆಗಿ ತೆಗಿ, ಬೇಡ ಬೇಡವಾ? ಬೇಕಾ ಬೇಕಾ? ಹ್ಞೂ, ಆಯಿತು. <coughs> ಮೇಡಮ್, ಎಷ್ಟೊತ್ತು ಮಾಡ್ತೀರಾ?
ಆಯಿತು.
ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಅಂದ್ಬಿಟ್ಟು ಏನೇನು ತಗೊಂತ ಇದ್ರು. ಶರತ, ಏನೋ ರೇಷನ್ ಮಾಡ್ತಾ ಇದೀಯಾ? ಆಟ ಆಡ್ತಾ ಇದೀಯಾ?
ಏನು ಏನು ಏನದು? ಅದೇನಂತ ಗೊತ್ತಾ ನಿನಗೆ? ತಿನ್ನೋದಲ್ಲ ಅದು, ಸಾಂಬಾರು ಮಾಡೋದು. ಇಡಲಿ ಅದು, ಬೇಡ ಬೇಡ, ಇಡು. ಹಾಂ, ಬೇಡದು. ನಿನ್ಗೇನು ಬೇಕು ತೋರಿಸು, ನಿನ್ಗೇನು ಬೇಕು?
ಅವ್ರು ಪ್ರೊಜೆಕ್ಟ್ ಮಾಡತ್ತಿದ್ರ, ಇವನು ಕಿರಿಕಿರಿ ಭಾಳ ಮಾಡತ್ತಿದ್ದ. ಇವನ್ನೆಲ್ಲ ಏನೋ ಮಾಡ್ಕೊಂಡು ಪ್ರೊಜೆಕ್ಟ್.
ಶರತ, ನಿನ್ಗೇನು ಬೇಕು ನೋಡು ಅಲ್ಲಿ ಅಲ್ಲಿ. ಆ ಪಾಪ ನೋಡಿ ಹೆಂಗೋಯ್ತೈತೆ ಅಲ್ಲಿ. ಹಾಂ, ನಿನ್ಗೇನು ಬೇಕು ಹೇಳು, ತೋರಿಸು ಬಾ. ಅದು ಬೇಕಾ? ಹಾಂ ಹಾಂ, ತಗೊಂಬ ಹೋಗು. ಏನೇನು ಬೇಕು? ಇಲ್ಲಿ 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 ಇಲ್ಲಿ. ಹಾಂ, ಬೂಸ್ಟ್ ಎಲ್ಲಿದೆ? ಹಾಂ, ತಗೋ. ಒಂದು ಸಾಕಾ? ಒಂದು ಸಾಕಾ? ಹಾಂ, ಅದಿಷ್ಟು ಕುಡಿಬೇಕು. ಹಾಂ, ಸರಿ ಆಯಿತು, ಬಾ. ಹಾಂ, ಅಲ್ಲ, ತಗೊಂಬಂದಾನಲ್ಲ, ಎಷ್ಟು ದಿನ ಕುಡಿತಾನೆ ಅದನ್ನು? ಎಷ್ಟು ದಿನ?
ಒಂದಿನ 2 ದಿನ ಕುಡಿತಾನೆ, ಆಮೇಲೆ ಕುಡಿಯಲ್ಲ.
ಒಂದಿನ 2 ದಿನ ಅದಿಷ್ಟು ಖಾಲಿ ಮಾಡ್ತಾನೆ ಅನ್ಕೊಂಡಲ್ಲ ನಾನು.
ಆಮೇಲೆ ಕುಡಿಯೋದಿಲ್ಲ.
ಅಲ್ಲ, ಒಂದಿನ 2 ದಿನಕ್ಕೆ ಅಷ್ಟೊಂದು ದೊಡ್ಡದೇನು ತಗೋಬೇಕು? ಚಿಕ್ಕ ತಗೋಬೇಕು ತಾನೆ.
ಅವ್ನು ಕೇಳಬೇಕಲ್ಲ, ನಾನೇನು ಮಾಡಲಿ? ಅವ್ನು ದೊಡ್ಡ ತಗೋಬೇಕು.
ಶರದ, ಚಿಕ್ಕ ತಗೊಂತೀಯನಪ್ಪ?
ಹೋಗಲ್ಲ ಇಪ್ಪ.
ಚಿಕ್ಕ ತಗೊಂತೀಯಾ?
ಎಲ್ಲಿ ತಗೊಂಡು ಹೋಗಲ್ಲ ಇಪ್ಪ.
ಹಾಂ, ಚಿಕ್ಕದು ತಗೋ. ಚಿಕ್ಕ ಚಿಕ್ಕದು ತಗೋ ಬೇರೆ. ಅದು ಚಿಕ್ಕದಾ? ಹ್ಞೂ, ಸರಿ ಆಯಿತು. ಖಾಲಿ ಮಾಡಬೇಕು. ಹಾಂ.
ಕುಡಿದ್ಯಾ?
ಇವಾಗ ಓಕೆನಾ ಮೇಡಮ್? ಹಾಂ, ಜಿಂಗ್ ಓಕೆನಾ? ಓಕೆನಾ? ಓಕೆ ಅಂದರೆ ಹಿಂಗೆ ಮಾಡು. ಹಾಂ, ಆಯಿತು. ಹಾಂ ಹಾಂ, ಓಕೆ.
ಮಾಡಕ್ಕೆ ಹೋದ.
ಸರಿತಾ, ಏನದು? ಜಾಮೂನ್ ಪ್ಯಾಕೆಟಾ? ಬೇಕಾ? ಏ ಬೇಡ, ಏ ಬೇಡ ಬೇಡ. ನೀನು ತಿಂತೀಯಾ? ತಿಂತೀಯಾ? ಬೇಡ ಕಣ, ಬೇಡ, ಚೆನ್ನಾಗಿರಲ್ಲ, ಬೇಡ ಬೇಡ.
ಇಕ್ಕಪ್ಪ, ಅಲ್ಲೇ ಇಕ್ಕು ಬಾ.
ಏನು ಹೇಳ, ಅದ್ರ ಹೆಸ್ರೇನು? ಅದ್ರ ಹೆಸ್ರೇನು? ಜಾಮೂನಾ? ಬೇಕಾ? ಬೇಡ ತಾನೆ? ಬೇಕಾ? ಬೇಡವಾ? ಬೇಕಾ? ಸರಿ ಆಯಿತು ಬಿಡು, ಅವನ ಆಸೆ ಏನಕ್ಕೆ ಬೇಡ ಅನ್ನೋದು. ಒಂದು ಸಾಕಾ? ಒಂದು ಸಾಕಾ? ಸರಿತೇನು? ಕೃಷ್ಣನ? ಕೃಷ್ಣನ ಬೇಕಾ ನಿನಗೆ? ಏನದು? ಕೃಷ್ಣ ಬೇಡ ಕಣ. ಕೃಷ್ಣ ಅಂದ್ರೆ ಅದು ನವಿಲು ಅಲ್ಲ ಕಣ, ತುಪ್ಪ ಅದು. ನೋಡ್ತೀಯ ಕೃಷ್ಣನಾ? ಸರಿ ಆಯಿತು, ಬೇಡ ಬೇಡ, ಓಕೆನಾ? ಹಾಂ ಹಾಂ ಹಾಂ. ಎಷ್ಟು ಮೇಡಮ್ ಅದು?
185.
ಆಯ್ತಾ ಇಲ್ವ ಸಂತೆ? ಬೇಗ ಬೇಗ ಮಾಡಿ, ಮನೆಗೆ ಹೋಗೋಣ. ಸುಮ್ಮನೆ ಅಲ್ಲೆಲ್ಲ ಅಂಗಡಿಯಲ್ಲಿ ಮಾಡಿದ್ರೂ ಆರಾಮಾಗಿ ಹೋಗ್ತಿದ್ವಿ ಮನೆಗೆ ಎಷ್ಟು ಹೊತ್ತು.
ಇಲ್ಲಿ ಅಷ್ಟೊಂದು ಐತಿ, ಇಷ್ಟ್ರಲ್ಲಿ ನಾನು ಯಾವ್ದಾವ್ದು ತಗೊಳ್ಳಿ ಹೇಳಿ ನೋಡೋದಲ್ಲ.
ಏ ಎರಡು ಎರಡು ಅಂತ ಇದೆಯಾ?
2 KG 2 KG bottle ಇಲ್ಲ.
ಸರಿ ಸರಿ ಆಯ್ತು, ಎತ್ಕೋ. ಒಂದು ಸಾಕಾ?
ಅರ್ಧ ಕೆಜಿ.
ಸರಿ, ಇನ್ನೊಂದು ಎತ್ಕೋ.
ನಡಿ ಹೋಗೋಣ, ಆಯ್ತು ಅಷ್ಟೇ.
ಇವಾಗ ತಾನೇ ರೇಷನ್ ಮಾಡ್ಕೊಂಡು ಮನೆಗೆ ಬಂದಿದ್ವಿ. ಭಾಗ್ಯ ಎಲ್ಲ ಥರದ ರೇಷನ್ ಎತ್ತಿಕ್ತಿದ್ದಾಳೆ. ಅವಳು ಇವತ್ತು ಮಾರ್ಕೆಟ್ ಕರ್ಕೊಂಡೋಗು ನನ್ನನ್ನು ಅಂತ ಕೇಳಿದಳು. ಯಾವಾಗಲೂ ಅವಳ ಹಿಂದೆ ಮಾರ್ಕೆಟ್ಗೆ ಹೋಯ್ತಾ ಇದ್ದೆ. ನನಗಂತ್ರ ಅವಳ ಹಿಂದೆ ಅಲ್ದು ಅಲ್ದು ಸಾಕಾಗಿರೋದು. ಅದಕ್ಕಾಗಿ ಎಲ್ಲ ಐಟಮ್ಗಳು ಒಂದೇ ಹತ್ರ ಸಿಗಬೇಕು. ಗ್ಲೋಬಲ್ ರೈಸ್ ಹತ್ರ ಹೋಗ್ಬಿಟ್ಟು ಎಲ್ಲ ಥರದ ಧಾನ್ಯಗಳು ಮತ್ತು ಏನೇನು ಬೇಕು ಸೋಪು ಈ ಥರದ್ದೆಲ್ಲ ತೊಗೊಂಡಿದ್ದಾಳೆ. ಅದಕ್ಕೆ ದೊಡ್ಡವರು ಒಂದು ಅನುಭವದ ಮಾತು ಹೇಳಿದ್ದಾರೆ, ಗಾಡಿಯಿಂದ ಹೋದರೆ ಧೂಳು, ಹುಡುಗಿರಿಂದ ಹೋದರೆ ಗೋಳು. ಅದಕ್ಕೋಸ್ಕರ ಹುಡುಗಿರಿಂದ ಶಾಪಿಂಗ್ ಆಗಲಿ, ರೇಷನ್ ತರೋಕ್ಕಾಗಲಿ, ಬೇರೆ ಅದಕ್ಕಾದ್ರೂ ಹೋಗ್ಬಾರ್ದು, ಗೋಳು ಹಾಕಂತಾರೆ. ಒಂದೊಂದು ಐಟಮ್ ತೊಗೊಳಕ್ಕೂ ಒಂದೊಂದು ಅಂಗಡಿಗೆ ಓಡಾಡ್ತಾರೆ. ಇನ್ನೊಂದೇನಪ್ಪ ಅಂದರೆ ಅಲ್ಲಿ ಸ್ವಲ್ಪ ಅಂಗಡೀಲಿ ತೊಗೊಳೋದಕ್ಕಿಂತ ಅಲ್ಲಿ ತೊಗೊಳೋದಕ್ಕಿಂತ ರೇಟು ತುಂಬ ವ್ಯತ್ಯಾಸ ಇತ್ತು, ಸ್ವಲ್ಪ ಕಮ್ಮಿ ರೇಟನೇ ಇತ್ತು. ಬೆಂಗಳೂರು ಜೀವನ ಗೊತ್ತಲ್ಲ, ಎಲ್ಲದಕ್ಕೂ ಕಂಜೂಸ್ ಮಾಡಿಬಿಟ್ಟು ದುಡ್ಡು ಉಳಿಸ್ಬೇಕಾಗುತ್ತೆ. ಅದರಲ್ಲಿ ಮನೆ ಬಾಡಿಗೆಗಳು, ಅದು ಇದು, ಆ ಲೋನು ಈ ಲೋನ್ ಅಂದ್ಬಿಟ್ಟು ನಾವು ಮಾಡಿರೋ ಸಂಬಳ ಮಂತ್ಲಿ ಪೇಮೆಂಟ್ ಎಲ್ಲ ಅದಕ್ಕೆ ಆಗುತ್ತೆ. ಹಂಗಾಗ್ಬಿಟ್ಟು ಅಲ್ಲಿ ಕರ್ಕೊಂಡೋಗಿದ್ದೆ. ನಮಗೆ ಅಮೌಂಟು ಸೇವ್ ಆಯಿತು, ಮತ್ತು ಇವಳಿಂದ ಹೋಗ್ಬಿಟ್ಟು ಅಲ್ಲಿಯೋ ಟೈಮು ಸೇವ್ ಆಯಿತು. ಏನು ಮೇಡಮ್ ಅವರೇ, ದಯವಿಟ್ಟು ಇನ್ನು ಮುಂದೆ ಆ ಥರ ಅಲ್ಸಕ್ಕೆ ಹೋಗ್ಬೇಡಿ.
ಸರಿ.
ನಾನು ಇದ್ರೆ ಏನು, ಇಲ್ದಿದ್ರೆ ಇದ್ರೆ ಏನು, ಆ ಥರದ್ದು ಅಲ್ಲಿಗೆ ಹೋಗ್ಬಿಟ್ಟು ಎಲ್ಲ ಐಟಮ್ಗಳು, ಹಾಂ, ಗ್ಲೋಬಲ್ ರೈಸ್ ಹತ್ರ ಹೋಗ್ಬಿಟ್ಟು ನೀವು ಎಲ್ಲ ಐಟಮ್ಗಳು ತಗೊಂಡು ಮನೆಗೆ ಬಂದ್ಬಿಟ್ಟು ನಮಗೆ ಹೊಟ್ಟೆಗೆ ಹಿಟ್ಟಾಕಿ, ಸರಿನಾ?
ಗ್ಲೋಬಲ್ ರೈಸ್. ಹಾಂ. ಹಾಂ. ಸರಿ, ಆಯಿತು. ಆಯಿತು.
ಹಾಂ, ಸರಿ. ಓಕೆ ಗೈಸ್, ಇದೇ ಥರ ಹೆಚ್ಚಿನ ವಿಡಿಯೋಗಳು ಮಾಡ್ತಾ ಇರ್ತೀವಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.
ಅಲ್ಲಿವರೆಗೂ ಕಾಯ್ತಾ. ಬಾಯ್.